Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಇವಾಗ ಸಂಜೆ ಆಗಿದೆ, ಸೊ ಗುಡ್ ಈವ್ನಿಂಗ್ ಎಲ್ರಿಗೂ. ಇವಾಗ ನೋಡಿ, ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಮಿಕ್ಸರ್ ಕೂಡ ಖಾಲಿಯಾಗಿತ್ತು. ಅದಕ್ಕೆ ಮನೆಯಲ್ಲಿ ಮೊನ್ನೆ ಮಾರ್ಕೆಟಿಗೆ ಹೋದಾಗ ಸ್ವಲ್ಪ ಗೊಂಜಾಳ corn ಚೂಡ ಬರುತ್ತಲ್ಲ, ಅದು ಹಾಗೆ ಖಾರ ಬುಂದಿನ ರೆಡಿ ಬುಂದಿನ ತೊಗೊಂಡು ಬಂದಿದ್ವಿ. ಸೊ ಅದನ್ನು ಖಾರ ಬೂಂದಿ ಹಾಗೂ ಗೊಂಜಾಳ ಚೂಡ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪ್ಲೀಸ್ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ಒಂದು ಪಾಯಿಂಟಲ್ಲಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ತಿಳಿಸ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಖಾರ ಬೂಂದಿ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಇದು ಅರ್ಧ ಕೆಜಿ ಉಂಡಿ ಬೂಂದಿ ಸಿಗುತ್ತಲ್ಲ, ಅದು ತಂದಿದ್ದೀವಿ. ಇದನ್ನು ಉಂಡೆನೂ ಕಟ್ಕೋಬೋದು ಬೆಲ್ಲ ಹಾಕಿ, ಅದು ಕೂಡ ತುಂಬ ರುಚಿಯಾಗುತ್ತೆ. ಬಟ್ ನಾನಿವತ್ತು ಖಾರ ಬೂಂದಿ ಮಾಡ್ತಾಯಿದ್ದೀನಿ ಮನೇಲಿ. ಇದು ನೋಡಿ, ಸಕ್ಕರೆನ ಒಂದು 4 ಸ್ಪೂನ್ ಸಕ್ಕರೆನ ಮಿಕ್ಸಿಗೆ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇಷ್ಟು ಬೆಳ್ಳುಳ್ಳಿನ ಕುಟ್ಟಿ ಇಟ್ಕೊಂಡಿದ್ದೀನಿ, ಒಂದಿಷ್ಟು ಕರಿಬೇವು. ಈಗ ಒಗ್ಗರಣೆಗೆ ಇಲ್ಲಿ ನೋಡಿ ಬಾಣಲೆ ಇಟ್ಟಿದ್ದೀನಿ, ಬುಟ್ಟಿ. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಅದು ಬೂಂದಿ ರೆಡಿ ಇರುತ್ತೆ, ಜಸ್ಟ್ ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಇಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಸಾಸಿವೆ ಆಗಲಿ ಅದು ಎಲ್ಲ ಏನೂ ಹಾಕೋಲ್ಲ, ಜಸ್ಟ್ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಸ್ವಲ್ಪ ಖಾರದ ಪೌಡ್ರು, ಆಮೇಲೆ ಉಪ್ಪು, ಇಷ್ಟೇ. ನೋಡಿ, ಇವಾಗ ಎಣ್ಣೆ ಕಾದಿದೆ, ಬನ್ನಿ ಒಗ್ಗರಣೆ ಹಾಕೊಳ್ಳೋಣ. ಹೀಗೆ ನೋಡಿ, ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಉಪ್ಪು ಮಾತ್ರ ಹಾಕ್ಕೊಳ್ತಾರೆ, ಬಟ್ ಬೆಳ್ಳುಳ್ಳಿ ಹಾಕಿದರೆ ಅದೊಂಥರ ಟೇಸ್ಟು, ಬಾಯಲ್ಲಿ ಸಿಕ್ಕಾಗ ತಿನ್ನೋಕೆ ಚೆನ್ನಾಗಿರುತ್ತೆ. ಜಾಸ್ತಿ ಏನು ಹಾಕ್ತಿಲ್ಲ, ಸ್ವಲ್ಪನೇ ಹಾಕಿದ್ದೀನಿ. ನೋಡಿ, ಬೆಳ್ಳುಳ್ಳಿನ ಅದು ಸ್ವಲ್ಪ ಗೋಲ್ಡನ್ ಬ್ರೌನಿಶ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಬೇವನ್ನ ಸೇರಿಸ್ತಾ ಇದ್ದೀನಿ. ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಶೇಂಗಾನ ಹಾಕ್ಕೊಳ್ಬೋದು. ಆಮೇಲೆ ಅದು ನಂದು ಬೂಂದಿ ಕಲರು ಈ ಕಲರ್ ಇದೆ. ನೀವು ಇದಕ್ಕೆ ಬೇಕು ಅನ್ನೋರು ಸ್ವಲ್ಪ ಅದು ಶಿರಾಕದು ಹಾಕ್ತೀವಲ್ಲ ಫುಡ್ ಕಲರು, ಅದನ್ನು ಕೂಡ ಎಣ್ಣೆಯಲ್ಲಿ ಸೇರಿಸಿ ಆ್ಯಡ್ ಮಾಡ್ಕೋಬೋದು. ಅದು ಒಂಥರ ರೆಡ್ಡಿಶ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ನಾರ್ಮಲಾಗಿ ಅರಿಶಿನ ಹಾಕಿಬಿಟ್ಟು ನೋಡಿ, ಬೆಳ್ಳುಳ್ಳಿ ಇವಾಗ ಗೋಲ್ಡನ್ ಬ್ರೌನಿಶ್ ಆಗಿದೆ. ಸ್ವಲ್ಪ ಅರಿಶಿನ, ಖಾರ, ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ.
ನಾನಿಲ್ಲಿ ಒಂದು ಎರಡರಿಂದ ನೋಡಿ 2.5 ಸ್ಪೂನಷ್ಟು ಖಾರನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಇಷ್ಟಪಡ್ತೀನಿ ಅನ್ನೋದು ಸ್ವಲ್ಪ. ಈ ಖಾರ ಹಾಕಿದಾಗ ಗ್ಯಾಸ್ ಸ್ವಲ್ಪ ಲೋ ಆಗಿ ಇಡಿ, ಅದು ಇಲ್ಲ ಅಂದರೆ ಹೊತ್ತದಂಗೆ ಆಗುತ್ತೆ. ಇಲ್ಲಿ ನೋಡಿ ಉಪ್ಪು ಒಂದು ಸ್ಪೂನಷ್ಟು ಉಪ್ಪನ್ನು. ಇವಾಗ ನೋಡಿ ಇದೇನು ಬೂಂದಿ ತಂದಿದ್ವಲ್ಲ ಇದನ್ನು ಸೇರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಇವಾಗ ಇದನ್ನು ಬಿಸಿ ಮಾಡ್ತಾನೆ ಇದ್ರ ಜೊತೆ ಟರ್ನ್ ಮಾಡ್ತಾ ಬನ್ನಿ. ಗ್ಯಾಸ್ನ ಫುಲ್ ಲೋ ಇಡಿ. ಚುರ್ಮರಿ ಹೇಗೆ ಒಗ್ಗರಣೆ ಹಾಕ್ತೀವಲ್ಲ ಸ್ನೇಹಿತರೆ, ಅದೇ ಥರನೇ. ಬಟ್ ಅಲ್ಲಿ ನೋಡಿ ಇಲ್ಲಿ ಇದು ಈ ಥರ ಕ್ರಂಚ್ ಬರಬೇಕು. ನೋಡಿ ಕೇಳಿಸ್ತಾ? ಈ ಥರ ಕ್ರಂಚ್ ಬಂದಾಗ ಅದು ಟೇಸ್ಟ್ ಆಗುತ್ತೆ. ಸೊ ಅದಕ್ಕೆ ಗ್ಯಾಸ್ನ ಆಫ್ ಮಾಡ್ಕೋಬೇಡಿ, ಒಂದು 5 ನಿಮಿಷದವರೆಗೂ ತಿರುಗಿಸ್ತಾ ಇರಿ ಲೋ ಫ್ಲೇಮಲ್ಲಿ. ಸ್ನೇಹಿತರೆ ಇವಾಗ ಇದಾಗಿದೆ. ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಕೊನೆಯಲ್ಲಿ ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಇದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಇದು ಆಪ್ಷನಲ್ಲು, ಅದು ಸ್ವಲ್ಪ ಸ್ವೀಟ್ನೆಸ್ ಇದಾಗಲಿ ಅಂತ ಅಷ್ಟೇ. ನೋಡಿ ನಾನೊಂದು ಅರ್ಧ ಸ್ಪೂನಷ್ಟೇನೋ ಉದುರಿಸ್ತಾ ಇದ್ದೀನಿ, ಜಾಸ್ತಿನೂ ಹಾಕ್ತಾಯಿಲ್ಲ. ಸೊ ನೋಡಿ ಸ್ನೇಹಿತರೆ, ಖಾರ ಬೂಂದಿ ರೆಡಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ತಿಳಿಸಿ. ನೋಡಿ ಸ್ನೇಹಿತರೆ, ಗೊಂಜಾಳ ಚೋಡ ಒಗ್ಗರಣೆ ಮಾಡೋದಕ್ಕೆ ನಾನು ಮೊದಲಿಗೆ ನೋಡಿ ಇಲ್ಲಿ ಶೇಂಗಾ ತೊಗೊಂಡಿದ್ದೀನಿ, ಸ್ವಲ್ಪ ಹುರಿದಿದ್ದುದು, ಹುರಿದಿದ್ದ ಶೇಂಗಾ, ಹಸಿ ಶೇಂಗಾ ಅಲ್ಲ. ಬೆಳ್ಳುಳ್ಳಿನ ಕುಟ್ಟಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು. ಇಲ್ಲಿ ನೋಡಿ ಇದು ಗೊಂಜಾಳ ಚೋಡ, corn ಬರುತ್ತಲ್ಲ ಆ ಥರದ್ದು. ಇದನ್ನು ಎಣ್ಣೆಯಲ್ಲಿ ಕರೆದು ಬಿಟ್ಟು ನಂತರ ಒಗ್ಗರಣೆ ಹಾಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಖಾರ, ಉಪ್ಪು ಇಷ್ಟನ್ನು ಬಳಸಿದ್ರೆ ಆಯಿತು. ಸೊ ಬನ್ನಿ ಸ್ನೇಹಿತರೆ, ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ ಗ್ಯಾಸ್ನ ಆನ್ ಮಾಡ್ಕೊಂಬಿಡೋಣ. ಪಾತ್ರೆ ಇಟ್ಟಿದ್ದೀನಿ. ಈಗ ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತೀನಿ. ಕರಿಯೋದಕ್ಕೆ ಸ್ವಲ್ಪ ಎಣ್ಣೆ ಹಿಡಿಸುತ್ತೆ. ಈ ರೀತಿ ಇದು ಬರುತ್ತಲ್ಲ, ಇದನ್ನು ಹಾಕಿದ್ರೆ ಅದು ಆಗುತ್ತೆ. ಇಲ್ಲ ಅನ್ನೋರು ನೀವು ಡೈರೆಕ್ಟಾಗಿ ನಾವು ಹೇಗೆ ಶಾಂಡಿಗೆ ಹಪ್ಪಳನ ಕರ್ಕೊಳ್ತೀವೋ ಆ ರೀತಿಯೂ ಕರೆದು ತೆಗಿಬೋದು. ಸೊ ನೋಡಿ ಸ್ನೇಹಿತರೆ, ಎಣ್ಣೆ ಇವಾಗ ಬಿಸಿ ಆಗಿದೆ. ಇವಾಗ ಈ ರೀತಿ ಸ್ಟೈನರ್ನ ಇಟ್ಬಿಟ್ಟು ಒಂದು ಜಾರಿನ ನೋಡಿ ಈ ರೀತಿ ಹಾಕೋಬೇಕು. ಸೊ ಈ ಥರ ಅದು ಅರಳಿ ಬರುತ್ತೆ ನೋಡಿ. ಇದು ಇದನ್ನು ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕೊಳ್ಳಿ.
ಇದರಲ್ಲೇ ಹಾಕಿ ಕರಿಯೋದ್ರಿಂದ ಇದು ಸ್ವಲ್ಪ ತೆಗೆಯೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೆ ನೋಡಿ. ಸೊ ಈ ಥರ ಎಲ್ಲವನ್ನು ಕರೆದು ತೆಗೆದುಕೊಂಬಿಡಿ. ತೆಗೆದುಬಿಟ್ಟು ನೀವು ಹಾಗೆ ತಿಂತೀನಿ ಅನ್ನೋದಾದರೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಸೊ ನಾವು ಇದಕ್ಕೆ ಮತ್ತೆ ಒಗ್ಗರಣೆ ಅಂತ ಎಣ್ಣೆಲೇನು ಒಗ್ಗರಣೆ ಹಾಕಲ್ಲ, ಜಸ್ಟ್ ಖಾರ ಉಪ್ಪು ಅಷ್ಟೇ ಸೇರಿಸೋದ್ರಿಂದ ಅದು ಎಣ್ಣೆ ಅಂಶ ಸ್ವಲ್ಪ ಬೇಕಾಗುತ್ತೆ. ಮೇಲೆ ಮಾಡ್ಕೊಳ್ಳುವಂಥ ಒಂದು ಹೆಲ್ದಿ ಒಳ್ಳೆಯ ಸ್ನ್ಯಾಕ್ಸು ಇದು. ನಮ್ಮ ಮುಧೋಳು, ಮಾಲಿಂಗ್ಪುರು, ರಬಕವಿ, ಬನಹಟ್ಟಿ ಕಡೆ ಎಲ್ಲ ಆಲ್ ಟೈಮ್ ಫೇವ್ರೇಟ್ ಅನ್ಬೋದು ಗೊಂಜಾಳ ಚೂಡ ಒಗ್ಗರಣೆ. ಇದು ಪಾವು ಕೆಜಿ ನೋಡಿ ಎಷ್ಟಾಗಿದೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ನೋಡಿ ಕ್ರಂಚ್ ಹೇಗೆ ಅದು ಎಣ್ಣೆಲಿ ಕರೆದಾಗ ಈ ಥರ ಆಗುತ್ತೆ. ಇವಾಗ ನೋಡಿ ಇದಕ್ಕೆ ಮೇಲ್ಗಡೆ ನೋಡಿ ಸ್ವಲ್ಪ ಖಾರನ ಹಾಕ್ತಾಯಿದ್ದೀನಿ. ಅದು ಬಿಸಿ ಇರಬೇಕಾದ್ರೇ ಹಾಕ್ಬಿಡಿ. ಈ ರೀತಿ ನೋಡಿ, ನಿಮಗೆ ಎಷ್ಟು ಖಾರ ಇಷ್ಟ ಆಗುತ್ತೆ ಅನ್ನೋರು ಅಷ್ಟು. ನಾನಿಲ್ಲಿ ಒಂದು 2.5 ಚಮಚದಷ್ಟು ಹಾಕಿದ್ದೀನಿ. ಅದಕ್ಕೆ ನೋಡಿ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸಕ್ಕರೆ ಪೌಡ್ರು, ಇದು ಒಂದು 2 ಚಮಚದಷ್ಟು ನಾನು ಉದುರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇವಾಗ ನೋಡಿ ಇದನ್ನು ಕೈಯಿಂದ, ಇದು ಸ್ಪೂನಿಂದ ಮಿಕ್ಸ್ ಮಾಡಿಬಿಡಿ. ಈ ಥರ ನೋಡಿ, ಅದು ಬಾಣಲೆಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗ ಅದು ಎಣ್ಣೆ ಕೆಳಗಡೆ ಇರುತ್ತೆ, ಬಿಸಿ ಇರುತ್ತಲ್ಲ, ಅದಕ್ಕೆ ಕರೆಕ್ಟಾಗಿ ಇದಾಗುತ್ತೆ. ಇವಾಗ ಇದಕ್ಕೆ ಒಗ್ಗರಣೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಖಾರ ಕಡಿಮೆ ಅನ್ಸಿದ್ರೆ ನೀವು ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಇದು ಇನ್ನೂ ಸ್ಟಾರ್ಟ್ ಇದೆ ಸ್ಟೈನರು, ಎಣ್ಣೆ ಬಿಸಿ ಇದೆ. ಇದಕ್ಕೆ ನೋಡಿ ಇದೇನು ಬೆಳ್ಳುಳ್ಳಿ ಇತ್ತಲ್ಲ, ಇದನ್ನು ಸೇರಿಸ್ತಾರೆ. ಇದ್ರ ಜೊತೆಗೇ ಬೇಕಿದ್ರೆ ಒಣಮೆಣಸಿಕಾಯಿನೂ ಹಾಕೋಬೋದು. ನೋಡಿ ಇವಾಗ ಇದಾಯ್ತಲ್ಲ, ಇದನ್ನು ಇದಕ್ಕೆ ಹಾಕೊಂಬಿಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಶೇಂಗಾ ನಂದು ಹುರಿದಿದ್ದೇ ಇದೆ ಇದು. ಸೊ ಇದಕ್ಕೆ ನಾನು ಎಣ್ಣೆ ಏನು ಹಾಕ್ತಿಲ್ಲ, ಜಸ್ಟ್ ಇದರಲ್ಲಿ ಈ ರೀತಿ ನೋಡಿ, ಅದು ಎಣ್ಣೆ ಹಿಡಿಬೇಕಷ್ಟೆ. ಓಕೆ, ಸೊ ಆಯಿತು ಸ್ನೇಹಿತರೆ, ಇದನ್ನು ಇದಕ್ಕೆ ಸೇರಿಸ್ತೆ. ಸೊ ನೋಡಿ ಸ್ನೇಹಿತರೆ, ಈ ಥರ ಕಲಸಿದ್ರೆ ಆಯಿತು. ಬೇಕು ನಾನು ಕಲ್ತಿದ್ದು ನಮ್ಮ ಅಜ್ಜಿಯವರಿಂದ. ನಮ್ಮ ತಾಯಿ ಅಮ್ಮ ಮಹಾಲಿಂಗಪುರದಲ್ಲಿದ್ದರು, ಇವಾಗ ಅವರಿಲ್ಲ. ಸೊ ಅವರು ಈ ಥರದ್ದೆಲ್ಲ ತಿಂಡಿಗಳನ್ನು ತುಂಬ ಚೆನ್ನಾಗಿ ಮಾಡ್ತಿದ್ರು.
ನಮ್ಮ ತಾಯಿಯವರು ಮಹಾಲಿಂಗಪುರ. ಸೊ ನೋಡಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಬೇಕು ಅಂದರೆ ನೀವು ಮೆಣಸಿನ್ಕಾಯಿನೂ ಕೂಡ ಹುರಿದು ಹಾಕ್ಕೋಬೋದು. ದೊಡ್ಡವರು ತಿಂತಾರೆ ಅಂದರೆ ಅದು ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಈರುಳ್ಳಿ, ಆಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಬಿಟ್ಟು, ಸಣ್ಣ ಶೇವು, ಕೊತ್ತಂಬರಿ, ಲಿಂಬು, ಆಮೇಲೆ ಖಾರ ಬೂಂದಿ ಮಾಡಿರ್ತೀವಲ್ಲ ಅದು ಎಲ್ಲನೂ ಹಾಕ್ಕೊಂಡು ತಿಂದಾಗ ಸಖತ್ತಾಗಿರುತ್ತೆ. ಸೊ ಸ್ನೇಹಿತರೆ, ಈ ಎರಡು ರೆಸಿಪಿನೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.